ಅಲ್ಲಿ ಅವನು ಇವರು ಸುಂದರೇಶ್ ಅಂತ ಅವರಲ್ಲ, ಸುಂದರ ಅವ್ರ ಯಜಮಾನ್ರು ಕಂಪ್ಲೇಂಟ್ ಕೊಟ್ರಂತೆ.
ಪ್ರೀತಿ ಅಂತನವರು.
ಹಾಂ, ಪ್ರೀತಿ ಅಂತ ಕಂಪ್ಲೇಂಟ್ ಕೊಟ್ರಂತೆ. ಅವಾಗ ಅವ್ನು ಬಂದಿರೋದು ಮೊಬೈಲ್ ಕೊಡೋಕೆ ಅಂತ ಸಾಯಿಸಿರೋನು.
ಯಾವತ್ತಿಂದ ಕಾಣ್ತಿರ್ಲಿಲ್ಲ ಅವರು?
ಭಾನುವಾರ 11 ಗಂಟೆಯಲ್ಲಿ ಯಾವುದೋ ಬರ್ತಡೇ ಇದೆ ಅಂತ ಹೇಳಿ ಹೋಗಿರೋದು.
ಎಲ್ಲಿಗೆ ಹೋಯ್ತೀನಿ ಅಂತ ಹೋದ್ರಂತೆ? ಏನ್ ಕೆಲಸ ಮಾಡೋರು ಅವರು?
ಹಾಂ, ಗಾರ್ಮೆಂಟ್ಸಲ್ಲಿ ಗೋಕುಲ್ದಾಸಲ್ಲಿ ಕೆಲಸ ಮಾಡೋರು.
ಆಮೇಲೆ ಏನಾಯ್ತಂತೆ ನಿಮ್ಗೇನ್ ಗೊತ್ತು ಹೇಳಿ?
ಅದೇ ಅವನು 11 ಗಂಟೆ ರಾತ್ರಿ ಬಂದಂತೆ ಭಾನುವಾರ ಮೊಬೈಲ್ ಕೊಟ್ಬಿಟ್ಟು,
ಏನಂತ ಮೊಬೈಲ್ ಕೊಟ್ಟಿದ್ದಾನೆ?
ಅದೇ ಕಾರಲ್ಲಿ ಬಿಟ್ಟು ಹೋಗಿದ್ದಾರೆ ಹಂಗೆ.
ಕಾರ್ ಬಾಡಿಗೆ ಮಾಡ್ಕೊಂಡು
ಹಾಂ, ಕಾರ್ ಬಾಡಿಗೆ ಮಾಡ್ಕೊಂಡು ಕಾರಲ್ಲಿ ಬಿಟ್ಟು ಹೋಗ್ಯಾರ ಅಂತ ಮೊಬೈಲ್ ಕೊಟ್ಟು ಹೋದ್ನಂತೆ.
ಹಾಂ,
ಹಂಗಾಗಿ ಹಂಗಾಗಿದೆ.
ನೀವು ನಿನ್ನೆ ಅಲ್ಲಿ ಹೋದಾಗ ಏನಾಯ್ತಣ್ಣ?
ಬಾಡಿನ ತಂಗಿ ಮಾರ್ಕೆಟಿಗೆ ಹಚ್ತಿದ್ದ. ಇವರು ಇದ್ರು ಅನಂತು, ಬಾ ಅನಂತ ಹೇಳು.
ಹಾಂ,
ಹಂಗಾಗಿ ಹಂಗಾಗಿದೆ.
ಯಾವ ರೀತಿ ಮರ್ಡರ್ ಮಾಡಿದ್ರು?
ಅದೇ ಯಾವುದೋ ತಲೆ ಒಂದು ಏಟು ಹೊಡೆದಿದ್ದಾನೆ, ಈಗ ಕೆಪಲ್ ಕೊಡ್ದಿದ್ದಾನೆ. ನಾವು ಕಣ್ಣಿಂದ ನೋಡಿದ್ವಿ.
ಅವನು ಯಾರಣ್ಣ ಅವನು?
ಅವನು ಯಾರೋ ಅವ್ರೂರನೇ, ಕೊರಗೊಟ್ಟಿನ ಕೊರಗೊಟ್ಟಿ.
ಕೊರೊಟ್ಟಿ ಕೆರೋಟಿ ಕೆರೋಟಿ ಕೊರೊಟ್ಟಿ ಅಲ್ಲ ಕೆರೋಟಿ.
ಏನಕ್ಕೆ ಮರ್ಡರ್ ಏನಕ್ಕೆ ಅಂತ ನಿಮಗೆ ಗೊತ್ತಿಲ್ಲ?
ಏನು ಒಡವೆ ಗಿಡವೆ ಯಾಕೆ ಒಯ್ದಾಳಲ್ಲ ಬಿಸ್ಕೊಂಡು ಮನೇಲಿ ಇಟ್ಟಿದ್ದಾನೆ ಅಂತ ಹೇಳಿಕೆ ಕೊಟ್ಟಿದ್ದಾನೆ ಒಡವೆನ.
ಅವರಿಬ್ರು ಅಂದ್ರೆ ಅವನು ಹುಡುಗ ಇವನು ಎಲ್ಲಿಂದ ಕರ್ಕೊಂಡು ಹೋಗಿದ್ದಾನೆ?
ಇಲ್ಲಿ NR circle ಅಂತಾರೆ, ಹೊಸ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿಂದ ಕರ್ಕೊಗಿರೋದು.
ಎಂತ ಅನ್ಯಾಯ ಅಲ್ವಾ ಸರ್?
ಅನ್ಯಾಯ ಅಲ್ವಾ ಇದು? ಆ ಹುಡುಗಿನ ಸುಮ್ಮನೆ ಅಲ್ಲಿ ಬರ್ತಡೇ ಇದೆ ಅಂತ ಯಾವುದೋ ಒಂದು ಆಂಟಿ ಅಂತ ಇಲ್ಲೇ ಬಾಡಿಗೆ ಇದ್ದಂತೆ ಅವಳು ಹೇಳಿ ಕರ್ಸಿರೋದು ಅಂತ ಅವನ ಮನೆ ವಾದ
ಅಂದ್ರೆ ಒಡವೆಗೋಸ್ಕರ,
ಒಡವೆಗೋಸ್ಕರ. ಏನೋ 6 ಲಕ್ಷ ಏನೋ ದುಡ್ಡು ಕೊಟ್ಟಿದ್ರಂತೆ ಆ ಆಂಟಿಗೆ, ಹಂಗಾಗಿ ಅದಕ್ಕೋಸ್ಕರ ಮಾಡ್ಯಾರ.
ಅದಕ್ಕೋಸ್ಕರ ಅವನು ಹುಡುಗ ಏನು ಒಪ್ಕೊಂಡಿದ್ದಾನ ಅಲ್ಲಿ?
ಹಾಂ, ನಾನು ಒಬ್ಬನೇ ಮಾಡಿದಂತ ಒಪ್ಕೊಂಡವನಂತೆ. ನಾವು ಹೋದಾಗ್ಲೂ ಹಂಗೆ ಹೇಳ್ದ ಅವನು.
ಅವ್ರ ಎಂಕ್ವೈರಿ ಮೇಲೆ ಗೊತ್ತಾಗ್ಬೇಕು ಸರ್.
ಇದು ಒಂದ್ ರೀತಿ ಅಂದ್ರೆ ನೀವು ಹೇಳೋದು ಪ್ಲಾನ್ ಮಾಡಿ ಕರ್ಕೊಂಡೋಗಿ
ಪ್ಲಾನ್ ಮಾಡೇ ಕರ್ಕೋಗಿರೋದು ಅಂತ.
ಮರ್ಡರ್.
ಮಾಡಿ ಅವ್ನು ಧೈರ್ಯವಾಗಿ ಬಂದಿದ್ದಾನಲ್ಲ, ಬಂದು ಮೊಬೈಲ್ ಕೊಟ್ಟಿದ್ದಾನೆ, ಇದು ಮಾಡಿದಾನಲ್ಲ.
ಪ್ಲಾನ್ ಮಾಡಿರೋದು.
ಏನ್ ಕ್ರಮ ಬೇಕು ಅಂತೀರಿ ಸರ್ ಇಂಥ ಪ್ರಕರಣದಲ್ಲಿ? ಪಾಪ ಈಗ ಸಣ್ಣ ಸಣ್ಣ ಮಕ್ಕಳಿದೆ,
ಆಗ್ಲಿ, ಆ ಥರ ಗಲ್ಲಿ ಶಿಕ್ಷೆನೇ ಆಗ್ಬೇಕು. ನಮ್ಮಲ್ಲಿ ನಮ್ಮ ಕಾನೂನು ಸರಿಯಿಲ್ಲ. 3 ತಿಂಗಳಿಗೆ ಬೇಲ್ ಮಾಡ್ತಾರೆ, 3 ತಿಂಗಳಿಗೆ ಬೇಲ್ ಮಾಡಿ ಕಳಿಸ್ತಾರೆ. ಅವ್ರು ಎದ್ರಲ್ಲ, ಈಚೆ ಬರ್ತಾರೆ, ಮತ್ತೆ ಇನ್ನೊಂದು ಕೇಸು ಮಾಡ್ತಾರೆ. ಇದು ಎರಡನೇ ಕೇಸ್ ಅಂತೆ. ಒಂದು 6 ಲಕ್ಷಕ್ಕೆ ಆ ಹುಡುಗಿನ ಮೊಬೈಲಲ್ಲೇ ಚಿತ್ರ ಮಾಡಿ 6 ಲಕ್ಷ ದುಡ್ಡು ಉಸ್ಲು ಮಾಡ್ಯಾನಂತೆ ಹುಡುಗ. ಆ ಥರ ಆಗಿದೆ.
ಕಠಿಣ ಕ್ರಮ ಆಗ್ಬೇಕು.
ಅದೇ ಆಗ್ಬೇಕು. ಈ 3 ತಿಂಗಳಿಗೆಲ್ಲ ಬೇಲ್ ಆಗುತ್ತಲ್ಲ, ಆಗಲ್ಲ. ಕಠಿಣ ಕರ್ಮ ಅಲ್ಲ, ಕಾನೂನು ನಮ್ಮಲ್ಲಿ ಸರಿಯಿಲ್ಲ ಅಂತ ನನಗನ್ಸುತ್ತೆ.
ಇವ್ರ ಬಗ್ಗೆ ಹೇಳಿ.
ಇಲ್ಲ, ನಿನ್ನೆ ನಾವು ಅಲ್ಲಿಗೆ ಕರ್ಕೊಂಡು ಹೋಗಿದ ಸ್ಟೇಷನ್.
ಇವ್ರು ಇದು ಯಾವ ಊರು? ಇವರು ಯಾವ ಊರು?
ಹೊಸಕೊಪ್ಲು, ಎಂ ಹೊಸಕೊಪ್ಲು. ನಾನಿಲ್ಲಿ ಕೇಬಲ್ ನಡೆಸ್ತಾ ಇದ್ದೀನಿ. ಹಿಂಗೆ ನಾನು ಅಲ್ಲಿ ಸಿಟಿ ಒಳಗಡೆ ಇದ್ದೆ, ಜೊತೆಲಿ ಕರ್ಕೊಂಡು ಹೋದ್ರು.
ರಾಮು.
ನಾನು ಅಲ್ಲಿಗೆ ಹೋಗಿದ್ದೆ ಸ್ಪಾಟ್ಗೆ. ಅವನು ಕರ್ಕೊಂಡ್ ಬಂದಿದ್ರು. ಅವಾಗ ಇಲ್ಲಿ 2 ದಿವಸದಿಂದ ಮಾತಾಡ್ತಾ ಇದ್ರು, ಅವಳು ಅಪ್ಸ್ಕೊಂಡ್ ಆಗಿಂದ ಮಾತಾಡ್ತಾ ಇದ್ರು, ಕಾಣೆ ಇದೆ ಹಿಂಗೆ ಹಿಂಗೆ ಅಂತ ಅಂತ.
ಕಾಣೆ ಆಗಿದೆ ಅಂತ.
ಅವನು ಆಮೇಲೆ ಏನಾಯ್ತು, ಇವರು ಅವ್ರ ಗಂಡ ಫೋನ್ ಮಾಡ್ತಾಯಿದ್ರು, ಎಲ್ಲಿಗೆ ಮೊಬೈಲಿಗೆ ಫೋನ್ ಮಾಡ್ತಾ ಇದ್ರಂತೆ ಸಂಜೆ 5 ಗಂಟೆಯಿಂದ, ಏನಕ್ಕೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ. ಇವನು ಏನು ಹೇಳಿದಂತೆ, ಹಿಂಗೆ ಫೋನ್ ಎತ್ಕೊಂಡಂತೆ, ಎತ್ಕೊಂಡ್ಬಿಟ್ಟು ಹಿಂಗೆ ನಾನು ಬಾಡಿಗೆ ಬಂದಿದ್ದೆ, ಬಾಡಿಗೆ ಬಂದ್ಬಿಟ್ಟು ಕಾರು ಅವನು ಮೈಸೂರಿಗೆ ಕರ್ಕೊಂಡು ಹೋದ್ರು, ಅಲ್ಲಿಂದ ವಾಪಸ್ ಕರ್ಕೊ ಬರ್ತಾ ಹಿಂಗೆ ಕಿಕ್ಕೇನ ಕೇರ್ ನಗರದ ಹತ್ರ ಇಳ್ಕೊಂಡ್ರು. ಇಲ್ಲಿ ಹಿಂಗೆ ಮೊಬೈಲ್ನ ಗಾಡಿಯಲ್ಲೇ ಬಿಟ್ಟು ಹೋಗಾರೆ, ಬನ್ನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾನೆ. ಆಮೇಲೆ ಏನಾಯ್ತು, ಇವರು ಅಲ್ಲೇ ಹೆಂಗಾರಾಗ್ಲಿ ಅಂದ್ಬಿಟ್ಟು ಅವನೊಂದು ಫೋಟೋ ತಿಕ್ಕೊಂಡು ಇದು ಮಾಡ್ಕೊಂಡು ನಂಬರ್ ಇಸ್ಕೊಂಡು ಬಂದಿದ್ದಾರೆ. ಏನೇ ಕರೀ ನಾನು ಬೆಳಗ್ಗೆ ಬಂದು ತೋರಿಸ್ತೀನಿ ಅಲ್ಲಿ ಅಂತ ಪಾರ್ಟಿ ಹೇಳಿದಾನೆ ಅವನು. ಆಮೇಲೆ ಇವ್ರು ಬೆಳಗ್ಗೆ ಏನು ಮಾಡಿದಾರೆ, ಮತ್ತೆ ಫೋನ್ ಮಾಡಿದ್ದಾರೆ, ಸ್ಟೇಷನ್ ಕಂಪ್ಲೇಂಟ್ ಮಾಡಿ ಒಂದು ಫೋನ್ ಮಾಡಿದ್ದಾರೆ, ಏನಾಗಿದೆ ಮಿಸ್ಸಿಂಗ್ ಕೇಸ್ ಕೊಟ್ಬಿಟ್ಟು. ಆಮೇಲೆ ಇವ್ನು ಕರೆಸ್ದಾಗ ಇವನೇನು ಹೇಳಿದಾನೆ ಕೇಳಿದಾಗ ಇವನು ಆಯ್ತು ಬರ್ತೀನಿ ಅಂದ್ಬಿಟ್ಟು 11 ಗಂಟೆ ಬಂದು 2:30 ಬಂದಾನೆ. ಇವರೇ ಹೋಗಿ ಕರ್ಕೊಂಡೋಗಿ ಅವನ್ನ ಇದು ಮಾಡಿದ್ದಾರೆ, ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಅವ್ರು ಅಲ್ಲಿಂದ ಇವನನ್ನು ಮತ್ತೆ ಕರ್ಕೊಂಡು ಕಿಕ್ಕೇರಿಗೆ ಹೋಗಿದ್ದಾರೆ. ಅಲ್ಲಿ ಹೋದಾಗ ಅವನು ಇವರು ಚೆಕ್ ಮಾಡ್ತೀವಿ ಅಂತ. ಆಮೇಲೆ ಅಲ್ಲಿ CC camera ಏನೋ ಸರಿ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಅವನನ್ನ ಇದು ಮಾಡಿದ್ದಾರೆ ವಿಚಾರಣೆ ಸ್ಟೇಷನ್ಲಿ.
ವಿಚಾರಣೆ ಮಾಡುವಾಗ
ಅವಾಗ ಅವನು ರಾತ್ರಿ ಆಗಿದೆ ಅಷ್ಟೊತ್ತಿಗೆ ಸ್ಪಾಟಿಗೆ ಕರ್ಕೊಂಡು ಹೋಗಿದ್ದಾನೆ, ತೋಟದ ಮನೇಲಿ ಇಟ್ಟಿದ್ದೀನಿ ಅಂತ. ಅಲ್ಲಿ ತೋಟಕ್ಕೆ ಹೋಗಿ ಅದು ಜಾಗನ ಹೋಗಿ ನೋಡ್ದು, ಅದೇನಂತ ಹೋಗೋ ರೋಡ್ ಅಲ್ಲ, ರಾತ್ರಿ ಟೈಮ್ ಹೋಗೋಕ್ಕೂ ಜಾಗ ಆಗಲ್ಲ ಅದು. ಅದೊಂದು ಲೆಫ್ಟ್ ಫಾರೆಸ್ಟ್ ಇದೆ, ಈ ಕಡೆ ತೋಟ, ಅಲ್ಲೆಲ್ಲ ಕಬ್ಬಿನ ಗದ್ದೆಗಳು ತೋಟಗಳಿದೆ, ನೋಡೋಕ್ಕಾಗಲ್ಲ. ಆಮೇಲೆ ಏನಾಗಿದೆ ಇವನು, ಆಮೇಲೆ ಕೊನೆಗೆ ಬೆಳಗ್ಗೆ ಇವರು ಮತ್ತೆ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಆವಾಗ ಅಷ್ಟೊತ್ತಿಗೆ ನಮ್ಗೆ ಇಲ್ಲಿ ಇಂಟಿಮೇಷನ್ ಬಂತು, ಎಲ್ಲರ ಜೊತೆ ನಾವು ಹೋದ ಕಾರಲ್ಲಿ.
ಅಲ್ಲಿ ಹೋಗಿದಾಗ ಏನಿತ್ತು, ಏನೇನು ಮರ್ಡರ್ ಆಗಿತ್ತಾ? ಮರ್ಡರ್
ಹ್ಞೂ, ಅದೇ ಅವಂದೇ ತೋಟ, 1.5 ಎಕರೆ ತೋಟ ಅಂತೆ. ಅಲ್ಲೇ ಅವರ ಜೋಳ ಇದೆ, ಜೋಳದ ಒಂದು ಚಿಕ್ಕ ಗಿಡ ಇದೆ, ತೆಂಗಿನ ಗಿಡ. ಅಲ್ಲೇ ಎಸ್ಬಿಟ್ಟು ಪಕ್ಕ ಬೇಲಿಗೆ ಪಕ್ಕದ ಎಸ್ಬಿಟ್ಟು ಎರಡು ಗರಿ ಎಸ್ತಿದ್ದಾನೆ. ಅಂದ್ರೆ ಯಾರಿಗೂ ಅಲ್ಲಿ ಅಲ್ಲಿ ಯಾರು ಬೇರೆ ತೋಟದವ್ರು ಯಾರು ಹೋಗ್ತಾರೆ ಒಳಗಡೆ, ಅಲ್ಲಿ ಯಾರು ಯಾರು ಹೋಗಲ್ಲ, ಅವ್ರವ್ರಲ್ಲಿ ಎಲ್ಲ ತೋಟಗಳಿರುತ್ತೆ ಆ ಥರ ಅಷ್ಟೇ. ಅಲ್ಲಿಂದ ಇದು ಮಾಡ್ಕೊಂಡು ನಾವು ಪೋಸ್ಟ್ಪೋನ್ ಮಾಡ್ಕೊಂಡು ಈ ಕಡೆ ಬಂದು ಹಾಸನ್ಗೆ.
ಭಾನುವಾರನೇ ಮರ್ಡರ್ ಮಾಡ್ಬಿಟ್ಟಿದ್ದಾನಲ್ವಾ?
ಅಲ್ಲಿ ಮಾಡೇ ಅವ್ನು ಬಂದು ಇಲ್ಲಿಂದ ನಾಟಕ ಆಡಿರೋದು
ಹಾಂ,
ಅಲ್ಲ, ಚಂಡಾಯಪಟ್ಟಣದಲ್ಲಿ ಕೊಟ್ಟಿರೋದು ಅವನು, ಇಲ್ಲಲ್ಲ.
ಮೊಬೈಲ್.
ಇವ್ರು ಹುಡುಕ್ತಿದ್ರಾ?
ಹಾ, ಇವ್ರು ಬೆಳಗ್ಗೆ ಹೇಳೋಗಿದ್ರಲ್ಲ ಫಂಕ್ಷನ್ಗೆ ಹೋಗ್ತೀನಿ ಅಂತ, ಇವ್ರು ಸಂಜೆ ಮೇಲೆ 5 ಗಂಟೆ ಆದ್ರೆ ಬಂದಿಲ್ಲ ಅಂದ್ಬಿಟ್ಟು ಫೋನ್ ಹೊಡಿತಾ ಇದಾರೆ.
ಇವರು ಫಂಕ್ಷನ್ ಎಲ್ಲಿಗೆ ಹೋಯ್ತೀನಿ ಅಂದಿರಂತೆ?
ಹೊಳೆ ನರಸೀಪುರಕ್ಕೆ ಹೋಗ್ತೀನಿ ಅಂತ ಹೇಳೋದು.
ಬರ್ತಡೇಗ ಬರ್ತಡೇಗೆ
ಆ ಯಾರೋ ಫ್ರೆಂಡ್ ಬರ್ತಾ ಇದೆ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿರೋದು ಗಂಡನ್ಗೆ.
ಮೈ ಮೇಲೆ ಒಡವೆ ಎಲ್ಲ ಹಾಕೊಳ್ಳೋರು ಇವರು ಮೇಡಮು.
ಆ ಹಾಕೊಂಡೆ ಹೋಗಿದ್ದಾರೆ.
ಒಡವೆ ಗಿಡವೆ
ಇನ್ನೇನು ಮಾಮೂಲಿ ಕೆಲ್ಸಕ್ಕೆ ಹೋಗ್ಬೇಕಾರಿಲ್ಲ, ಫಂಕ್ಷನ್ ಅಂದ್ಮೇಲೆ ಎಲ್ಲ ಈಗ ಹೆಣ್ಮಕ್ಳು ಗೊತ್ತಲ್ಲ ಆಭರಣಗಳು ಎಷ್ಟು ಹಾಕತ್ತಾರೆ ಅಂತ, ಹಂಗ ಹಾಕೊಂಡು ಹೋಗಿದ್ದಾರೆ.
ಒಡವೆಗೋಸ್ಕರ.
ಏನು ಅದು ಏನು ಅಂತ ಅವರೇ ಪೊಲೀಸು ಅವನ್ ಕೂಡ ಈಗ ಬದುಕಿರೋ ಅವಳು ಸತ್ತಳು, ಸತ್ತಾಯ್ತು, ಈಗ ಬದುಕಿ ಅವನು ಇದನ್ನಲ್ಲ ಮಾಡಿರೋನು, ಅವನು ಕೂಡ ಎಂಕ್ವೈರಿ ಮಾಡಿಸ್ಬೇಕು. ಈಗ ಮೇನ್ ಅವನೇ, ಅದ್ರದ್ದು ಏನ್ ಬಗ್ಗೆ ಅವನು ಆಳಾದ ಇದು ಎಲ್ಲ ಅವ್ನು ತೋರಿಸ್ಬೇಕು. ಇಲ್ಲ ಅವನು ಅವ ಹಿಂದೆಗಡೆ ಬೇರೆಯವ್ರು ಇದಾರೋ, ಈಗ ಕಾರ್ ಕಳಿಸಿ ಈಗ ಹೋಗಿದಾರ, ಈಗ ಹೋಗೋರು ಬಸ್ಗೆ ಹೋಗೋರು, ಸಿಂಗಲ್ ಕಾರ್ ಮಾಡ್ಕೊಂಡು ಯಾರಿಗೂ ಹೋಗಲ್ಲ. ಅದನ್ನ ಇದು ಮಾಡ್ಬೇಕು, ಎಂಕ್ವೈರಿ ಮಾಡ್ಬೇಕು.